ಹಾಯ್ ಸ್ನೇಹಿತರೆ, ಎಲ್ರಿಗೂ ಸಂಜೆಯ ಶುಭಾಶಯಗಳು. ನಾನು ಖಾಸೀಮಪ್ಪ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಒಂದು ಅವಧಿಯಲ್ಲಿ ಅರಣ್ಯ ಪರಿಸರ ಅಥವಾ Forest ecosystem ಎನ್ನುವಂಥ ಟಾಪಿಕ್ ಬಗ್ಗೆ ಹತ್ತು ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೀವೆಲ್ಲರೂ ನೋಡ್ತಾ ಇದ್ದೀರಾ, ಏನಿದೆ ಮೊದಲನೇ ಪ್ರಶ್ನೆ ಅಂತ ಹೇಳಿ. ಎಸ್, ಮೊದಲನೇ ಪ್ರಶ್ನೆ, ಪರಿಸರದಲ್ಲಿ ಮುಖ್ಯ ಉತ್ಪಾದಕರು ಯಾರು ಅಂತೇಳಿ ಪ್ರಶ್ನೆ ಇದೆ. ಪರಿಸರದಲ್ಲಿ ಮುಖ್ಯ ಉತ್ಪಾದಕರು ಯಾರು? ಎಸ್, ಮೇನ್ ಪ್ರೊಡ್ಯೂಸರ್ ಯಾರಿದ್ದಾರೆ ಇಲ್ಲಿ? ಫುಡ್ ಪ್ರೊಡ್ಯೂಸರ್ ಅಂದರೆ ಫುಡ್ಡನ್ನು, ಅದು ಆಹಾರವನ್ನು ತಯಾರು ಮಾಡ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಮರಗಳು. ಯಾವುವು? ಸರಿಯಾದ ಉತ್ತರ ಆಪ್ಷನ್ನು ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ಹೋಗೋಣ. ಎರಡನೇ ಪ್ರಶ್ನೆ. ಎಸ್ ಎಸ್ ಕಾಡು ಪರಿಸರದಲ್ಲಿ ಶ್ರೇಣಿಕ ಪೋಷಣ ಯಾವುದರಿಂದ ಪ್ರಾಣಿ ಪ್ರಾರಂಭವಾಗುತ್ತದೆ ಅಥವಾ ಫುಡ್ ಚೈನ್ ಸ್ಟಾರ್ಟ್ ಆಗೋದು ಯಾರಿಂದ ಅಂತೇಳಿ ಈ ಪ್ರಶ್ನೆ. ಯಾರಿಂದ ಫುಡ್ ಚೈನ್ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಎಸ್, ಒಂಚೂರು ಮೇಲೆ ಏರಿಸ್ತೀನಿ. ಎಸ್, ಕರೆಕ್ಟ್ ಇದೆ. ಯಾರಿಂದ ಸ್ಟಾರ್ಟ್ ಆಗುತ್ತೆ? ತೀವ್ರ ಆಲೋಚನೆ, ಸಸ್ಯಗಳು, ಜಾನುವಾರುಗಳು. ಫುಡ್ ಸೈ ಫುಡ್ ಚೈನು ಅಥವಾ ಈ ಒಂದು ಪರಿಸರದಲ್ಲಿ ಶ್ರೇಣಿಕಾ ಪೋಷಣಾ ಒಂದು ಸರಪಳಿ ಆರಂಭ ಆಗೋದೇ ಸಸ್ಯಗಳಿಂದ. ಹಾಗಾಗಿ ಉತ್ತರ ಏನಾಗಿರುತ್ತೆ ಅಂತ ಹೇಳಿದ್ರೆ ಬಿ ಸರಿಯಾದಂಥದ್ದು. ಮುಂದಿನ ಪ್ರಶ್ನೆ, ಯಾವುದು ಕಾಡು ಪರಿಸರದ ಭಾಗವಲ್ಲ? ಪ್ರಾಣಿಗಳು ಕಾಡು ಪರಿಸರದ ಭಾಗ, ಕಲ್ಲುಗಳು ಓಕೆ, ಸಸ್ಯಗಳು ಓಕೆ. ಹಾಗಾದರೆ ಕಾರ್ಖಾನೆಗಳೇನಿದಾವಲ್ಲ ಇವು ಪರಿಸರದ ಮುಖ್ಯ ಭಾಗ ಅಥವಾ ಸಾಮಾನ್ಯ ಭಾಗ ಕೂಡ ಅಲ್ಲ. ಯಾವುದು? ಪರಿಸರ ಅನ್ನುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ. ಎಸ್ ನೋಡ್ರಿ, ನಾಲ್ಕನೇ ಪ್ರಶ್ನೆ ಏನಿದೆ ಅಂತೇಳಿ, ವನ್ಯಜೀವಿ ಸಂರಕ್ಷಣಾ ಯಾವ ಕಾರಣಕ್ಕಾಗಿ ಮುಖ್ಯವಾಗಿದೆ? ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಏನಿದೆಯಲ್ಲ ಅದು ಏತಕ್ಕಾಗಿ ಅಥವಾ ಯಾವ್ದಕ್ಕೆ ಯಾವುದರ ಸಲುವಾಗಿ ಮುಖ್ಯವಾಗಿದೆ ಅಂತ ಹೇಳಿದ್ರೆ ಮನರಂಜನೆಗಿನ ಮನರಂಜನೆಗೆ, ಪರಿಸರ ಸಮತೋಲನಕ್ಕಾಗಿ, ಆಹಾರಕ್ಕಾಗಿ, ಕೃಷಿಗಾಗಿ. ಮುಖ್ಯವಾಗಿ ಪರಿಸರ ಸಮತೋಲನಕ್ಕಾಗಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬಹಳಷ್ಟು ಮುಖ್ಯವಾಗಿದೆ. ನೆಕ್ಸ್ಟು ಐದನೇ ಪ್ರಶ್ನೆ, ಎಸ್ ನೋಡ್ರಿ, ಬಯೋಮಾಸ್ ಅಂದರೆ ಏನು? ಬಯೋಮಾಸ್ ಅಂದರೆ ಏನು ಅಂತ ಕೇಳಿದಾರೆ. ಜಲಶಕ್ತಿನ? ಅಲ್ವೇ ಅಲ್ಲ. ಜೀವಿಗಳ ಒಟ್ಟು ತೂಕ, ಮಣ್ಣುನ? ಬಯೋಮಾಸ್ ಅಂದ್ರೆ ಅಲ್ಲ. ಎಸ್, ಶಿಲಾಶ್ಮ ಇಂಧನ, ಇದೂ ಅಲ್ಲ. ಸರಿಯಾದಂಥ ಉತ್ತರ ಜೀವಿಗಳ ಒಟ್ಟು ತೂಕ. ಇದನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಬಯೋಮಾಸ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ. ಎಸ್ ನೋಡ್ರಿ, ಕಾಡುಗಳಲ್ಲಿ ಯಾವ ಪ್ರಕ್ರಿಯೆಯಿಂದ ಆಮ್ಲಜನಕ ಹೊರ ಬರುತ್ತದೆ ಅಂತ ಹೇಳಿದಾರೆ. ಉಸಿರಾಟದಿಂದ, ಪ್ರತಿಚಿಂತನ, ಪ್ರಕಾಶ ಸಂಶ್ಲೇಷಣ, ಇದಕ್ಕೆ ಇನ್ನೂ ಒಂದು ಇದೆ ದ್ವಿತೀಯ ಸಂಶ್ಲೇಷಣ ಕ್ರಿಯೆ ಅಂತ ಕೂಡ ಕರಿತೀವಿ. ನಾವೇನಂತ ಕರಿತೀವಿ? ಎಸ್, ದ್ವಿತೀಯ ಸಂಶ್ಲೇಷಣ ಕ್ರಿಯೆ. ದ್ವಿತೀಯ ಅಂದರೆ ಬೆಳಕು, ಪ್ರಕಾಶ ಅಂದ್ರೆ ಕೂಡ ಬೆಳಕು. ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಥವಾ ಪ್ರಕಾಶ ಸಂಶ್ಲೇಷಣ ಕ್ರಿಯೆಯಿಂದ ನಮಗೇನಾಗುತ್ತಾ, ಒಂದು ಸಸ್ಯಗಳಿಂದ, ಕಾಡುಗಳಲ್ಲಿರ್ತಕ್ಕಂಥ ಕಾಡುಗಳಿಂದ ಏನನ್ನ ಆಮ್ಲಜನಕ ನಮಗೆ ಉಸಿರಾಟ ಮಾಡಲಿಕ್ಕೆ ಸಿಗುತ್ತೆ. ಹಾಗಾಗಿ ಆಯ್ಕೆ ಸಿ ಸರಿಯಾದಂಥ ಆಯ್ಕೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಏಳನೆಯ ಪ್ರಶ್ನೆ. ಎಸ್ ನೋಡ್ರಿ, ಮಳೆ ಕಾಡುಗಳಲ್ಲಿ, ಎಲ್ಲಿದು? ಮಳೆ ಕಾಡುಗಳಲ್ಲಿ ಭಾಳ ಇಂಪಾರ್ಟೆಂಟ್ ಇದೆ. ಮಳೆ ಕಾಡುಗಳಲ್ಲಿ ಸಾಮಾನ್ಯವಾಗಿ ಯಾವ ಹವಾಮಾನ ಇರುತ್ತದೆ? ಯಾವ ಥರದ ಅಟ್ಮಾಸ್ಫಿಯರ್ ಇರುತ್ತೆ? ಬಿಸಿ ಮತ್ತು ಒಣ, ತಂಪು ಮತ್ತು ಒಣ, ತಂಪು ಮತ್ತು ತೇವ, ಎರಡು ಒಂದು. ಇಲ್ಲಿ ಡಿ ಏನಿದೆ ನೋಡ್ರಿ, ಬಿಸಿ ಮತ್ತು ತೇವ, ಇದು ಮಳೆ ಕಾಡುಗಳಲ್ಲಿ ಕಂಡು ಬರ್ತಕ್ಕಂಥ ಹವಾಮಾನ. ಎಂಟನೇ ಪ್ರಶ್ನೆಗೆ ಹೋಗೋಣ. ಕಾಡುಗಳು ಯಾವ ಪರಿಕರದ ನಿಯಂತ್ರಣದಲ್ಲಿರುತ್ತವೆ? ಮಾನವನ ಒಂದು ಪರಿಕರದಲ್ಲಿ ನಿಯಂತ್ರಣ ಆಗಿರ್ತಾವ? ನೋ. ಸರ್ಕಾರದ ಒಂದು ಅಧೀನದಲ್ಲಿ ಇರುತ್ತ, ಸರ್ಕಾರದ ಒಂದು ಪರಿಕರದ ಅಧೀನ ನಿಯಂತ್ರಣದಲ್ಲಿರ್ತಾವ? ಇಲ್ಲ. ಯಾವ ಒಂದು ಪರಿಕರದ ನಿಯಂತ್ರಣದಲ್ಲಿರುತ್ತ ಅಂತ ಹೇಳಿದ್ರೆ ಪ್ರಕೃತಿಯ ನಿಯಂತ್ರಣದಲ್ಲಿರ್ತಾವೆ ಕಾಡುಗಳು, ಕಂಪನಿಯ ಕೂಡ ಅಲ್ಲ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಒಂಬತ್ತನೇ ಪ್ರಶ್ನೆ. ಎಸ್, ಕಾಡುಗಳಲ್ಲಿ ಪಾರಗ ವಾಹಕ ಅಥವಾ ಡಿಕಂಪೋಸರ್ ಅಂದರೆ ಯಾರು? ಡಿಕಂಪೋಸರ್ ಅಂತೇಳಿ ಯಾರು ಕರಿತೀವಿ ನಾವು ಕಾಡುಗಳಲ್ಲಿ? ಸಿಂಹಗ ಕರಿತೀವ? ಅಲ್ಲ. ಹುಳು ಹುಪ್ಪಟೆಗಳಿಗೆ ಕರಿತೀವಿ? ಅಲ್ಲ. ಎಸ್, ಇಲ್ಲಿ ಇದೇನಂತ ಹೇಳಿದ್ರ ಶೈವಲ ಮತ್ತು ಶಿಲೀಂಧ್ರ. ಶಿಲೀಂಧ್ರ ಇದಕ್ಕೇನಿದೆಯಲ್ಲ ಸರಿಯಾದಂಥ ಉತ್ತರ. ಓಕೆ, ಆಯ್ಕೆ ಸಿ ಸರಿಯಾದಂಥ ಉತ್ತರ.
ನೆಕ್ಸ್ಟ್ ನೋಡ್ರಿ, ಎಸ್, ಕೊನೆಯ ಪ್ರಶ್ನೆ, ಕಾಡುಗಳನ್ನು ಕತ್ತರಿಸುವ ಕ್ರಿಯೆಗೆ ಏನು ಹೆಸರಿದೆ? ಅಥವಾ ಕಾಡುಗಳನ್ನು ಕತ್ತರಿಸ್ತಕ್ಕಂಥ ಒಂದು ವಿಧಾನಕ್ಕೆ ಏನಂತ ಕರಿತೀವಿ? ಸಮೃದ್ಧೀಕರಣ ಅಂತ ಕರಿತೀವ? ಅಲ್ಲ, ವನನಾಶ. ಎಸ್, ವನನಾಶ ಅಥವಾ ಡಿಫಾರೆಸ್ಟೇಷನ್ ಅಂತೇಳಿ ಕರಿತೀವಿ ನಾವು. ಕಾಡುಗಳನ್ನು ಕತ್ತರಿಸುವ ಕ್ರಿಯೆಗೆ ವನನಾಶ ಅಥವಾ ಡಿಫಾರೆಸ್ಟೇಷನ್. ಜೀವ ವೈವಿಧ್ಯ ಸಂರಕ್ಷಣೆ, ಸಸ್ಯ ಸಸ್ಯವೃದ್ಧಿ. ಸಿ ಮತ್ತು ಡಿ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಬಿ. ಓಕೆ, ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾ ಮಿತ್ರರೇ, ಎಲ್ರಿಗೂ ಈ ಒಂದು ತರಗತಿ ಭಾಳಷ್ಟು ಉಪಯೋಗ ಆಗುತ್ತೆ ಅಂತ ಅನ್ಸ್ ಭಾವಿಸುತ್ತಾ ನನ್ನೊಂದು ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.